ಅಪ್ಪ ಅಮ್ಮ ಎಂಬ ಆಪ್ತ ಭಾವನೆಗಳು. ಅಪ್ಪ ಅಂದ ಕೂಡಲೇ ಅಮ್ಮ ಅನ್ನುವಾಗ ಏನೋ ಒಂದು ಬಾಂಧವ್ಯ. ಆದರೂ ಅಪ್ಪ ಅನ್ನುವಾಗ ಮನಸ್ಸು ಯಾಕೋ ಒಂದು ರೀತಿ ಭಾರವಾಗುತ್ತದೆ. ಅದೇನೋ ಹೇಳಲಿಕ್ಕಾಗದ ಭಾವನೆಯೊಂದು ಎದೆಯನ್ನಾವರಿಸುತ್ತದೆ. ಅಪ್ಪ ಅಮ್ಮನಷ್ಟು ಸಲಿಗೆಯವರಲ್ಲ. ಅಪ್ಪನನ್ನು ಅಮ್ಮನಿಗೆ ಮಾತನಾಡಿಸುವಂತೆ ಏಕವಚನದಲ್ಲಿ ಮಾತನಾಡಿಸುವಷ್ಟು ಸಲಿಗೆ ಇರುವುದಿಲ್ಲ. ಆದರೂ ಅಪ್ಪನಲ್ಲಿ ಬಾಲ್ಯದಿಂದಲೂ ಒಂದು ರೀತಿಯ ಆಪ್ತೀಯತೆ. ಅಮ್ಮನಲ್ಲಿ ಹೇಳಿಕೊಳ್ಳುವಂತೆ ಅಪ್ಪನಲ್ಲಿ ಹೇಳಿಕೊಳ್ಳದಿದ್ದರೂ ಅಪ್ಪನ ಆತ್ಮೀಯತೆ ಏನೂ ಕಡಿಮೆಯದಲ್ಲ. ಅಪ್ಪ ಇಳಿ ವಯಸ್ಸಿನಲ್ಲಿ ನಾನು ಹೇಳಿದ್ದನ್ನು ಕೇಳುತ್ತಾರೆ, ನಂಬುತ್ತಾರೆ ಮತ್ತು ಬಹುಶಃ ಪಾಲಿಸುತ್ತಾರೆ. ಏನೋ ಗೊತ್ತಿಲ್ಲ, ಅಪ್ಪನಿಗೆ ನನ್ನ ಮೇಲೆ ಅದೇನೋ ಒಂದು ರೀತಿಯ ಬಲವಾದ ನಂಬಿಕೆ. ನಾನು ಆ ನಂಬಿಕೆಗೆ ಯೋಗ್ಯಳೇ ಎಂದು ಅನುಮಾನ ಬರುವಷ್ಟು ಮಟ್ಟಿಗಿನ ನಂಬಿಕೆ. ನಾನು ಅದಕ್ಕೆ ಯೋಗ್ಯಳೋ ಅಲ್ಲವೋ ಅಪ್ಪನೇ ಹೇಳಬೇಕು. ಅಪ್ಪ ನಾವು ಕೇಳಿದ್ದನ್ನೆಲ್ಲ ಕೊಡಿಸದೇ ಇರಬಹುದು, ಆದರೆ ತಾನು ಪಟ್ಟ ಕಷ್ಟಗಳನ್ನು ನಾವು ಪಡಬಾರದೆಂದು ಯಾವತ್ತಿಗೂ ಶ್ರಮಿಸದವರು. ಅಪ್ಪ ಅಮ್ಮನ ಕೈ ದೊಡ್ಡದು. ಅದರಲ್ಲಿ ತರುವುದೆಂದರೆ ನಮ್ಮೆಲ್ಲರ ಬಾಲ್ಯದ ರಾಕ್ಷಸ ಹಸಿವನ್ನು ತೀರಿಸುವಷ್ಟು ಅಡುಗೆ ತಿಂಡಿಯನ್ನು ತರುತ್ತಿದ್ದರು. ನಾನಂತೂ ಒಂದು ದಿನ ಆ ಸಮಯದಲ್ಲಿ ಯೋಚಿಸಲೇ ಇಲ್ಲ. ಆದರೆ ಯಾವತ್ತೂ ಅಪ್ಪ ಅಮ್ಮ ಕಡಿಮೆ ತಿಂದು ನಾವು ಅರೆ ಹೊಟ್ಟೆಯಲ್ಲಿ ಮಲಗಿದ್ದು ನನಗೆ ನೆನಪೇ ಇಲ್ಲ. ಕಡಿಮೆ ಇದ್ದಾಗ ಅಪ್ಪ ನೀರು ಅಮ್ಮ ನೀರು ಕುಡಿದು ಮಲಗುತ್ತಿದ್ದರೋ ಏನೋ, ಗಮನಿಸುವ ವ್ಯವಧಾನ ನನಗೆ ಎಂದೂ ಇರಲಿಲ್ಲ. ಅಪ್ಪ ಅಮ್ಮ ಇಬ್ಬರಿಗೂ ತಮ್ಮ ಕಷ್ಟಗಳನ್ನು ತಮ್ಮಲ್ಲಿ ಹೇಳಿಕೊಳ್ಳದಿರುವ ಒಪ್ಪಂದವಿತ್ತೇನೋ. ಅಮ್ಮ ನೀನು ತಿಂದ್ಯಾ ಎಂದು ಒಮ್ಮೆಯೂ ಕೇಳಲು ನನಗೆ ನೆನಪೇ ಆಗಲಿಲ್ಲ. ನಾನು ಕೇಳಲೂ ಇಲ್ಲ. ಹೀಗೊಂದು ಭಾವನೆ ಮೂಡಿದಾಗ ನಾನು ಸಣ್ಣತನದಲ್ಲಿ ಇದ್ದಾಗ ಎಷ್ಟು ಸ್ವಾರ್ಥಿಯಾಗಿದ್ದೆ ಎಂದು ಯಾಕೋ ಬಾಧೆಯಾಗುತ್ತಿದೆ. ಅಪ್ಪ ಅಮ್ಮ ಎಂಬ ಆಪ್ತ ಭಾವನೆಗಳು ಮುಂದುವರಿಯುತ್ತದೆ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.